ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಷಯ, ಪ್ರತಿನಿತ್ಯ 4 ತಾಸು ತಪಸ್ಸನ್ನು ಆಚರಣೆ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬಹುದಾ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಖಂಡಿತವಾಗಲೂ ಹೌದು ವೀಕ್ಷಕರೇ. ಪ್ರತಿನಿತ್ಯ ಬೆಳಿಗ್ಗೆ ಒಂದು 2 ತಾಸು, ಸಾಯಂಕಾಲ ಒಂದು 2 ತಾಸು ತಪಸ್ಸನ್ನು ಆಚರಣೆ ಮಾಡೋದ್ರಿಂದ ಖಂಡಿತವಾಗಿಯೂ ನಾವು ನಮ್ಮ ಮನೆಯವರ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು, ನಾವು ಹೋಗುವಂಥ ಕೆಲಸಗಳನ್ನು ಕೂಡ ಚೆನ್ನಾಗಾಗೋ ಥರ ಮಾಡಿಕೊಂಡು, ಹಾಗೆ ಹಣ ವಶೀಕರಣ, ಹಾಗೆ ನಮಗೆ ವ್ಯಾಪಾರ ವ್ಯವಹಾರ ಚೆನ್ನಾಗಿ ಆಗ್ತಾಯಿಲ್ಲ ಅಂದರೆ ಜನ ವ್ಯಾಪಾರ ಆಗಲಿಕ್ಕೆ ವಶೀಕರಣ, ಇದನ್ನೆಲ್ಲ ನಾವೇ ಸ್ವತಃ ಕೂತು ತಪಸ್ಸಿಗೆ ಕೂತು ಮಾಡ್ಕೋಬೋದು. ತಪಸ್ಸು ಅಂದರೆ ಹೆಚ್ಚಿನ ರೀತಿಯ ಜಪಾನ ಮಾಡ್ಕೊಂಡು ದೇವರ ನಾಮ ಸ್ಮರಣೆನ ಹೆಚ್ಚಿನ ರೀತಿಯಲ್ಲಿ ನಾವು ಕರೆದ್ರೆ, ಮನಸ್ಸಲ್ಲಿ ಜಾಸ್ತಿ ಸಮಯ ನಾವು ಕರೆದ್ರೆ ಅದೇ ತಪಸ್ಸು. ಇನ್ನು ತಪಸ್ಸು ಆಚರಣೆ ಮಾಡುವಂತಹ ಸಮಯನ ನಿಮಗೆ ತಿಳಿಸ್ಕೊಡ್ತೇನೆ. ಬೆಳಿಗ್ಗೆ 3:30ಗೆದ್ದು ಸ್ನಾನ ಮಾಡ್ಕೊಂಡು 4 ಗಂಟೆಯಿಂದ 6 ಗಂಟೆವರೆಗೆ ಮಾಡಿಕೊಂಡು, ಆಮೇಲೆ ನೀವು ಒಂದು 2 ದೇವರ ದರ್ಶನ ಮಾಡಿಕೊಂಡು, ಹತ್ತಿರ ಇರುವಂಥದ್ದು ಎರಡಲ್ಲ ಇನ್ನೂ ಜಾಸ್ತಿ ಇದು ಮಾಡಿಕೊಂಡು, ಆಮೇಲೆ ನೀವು ಹೋಗುವಂಥ ಕೆಲಸಕ್ಕೆ ಹೋದರೆ ಎಲ್ಲ ರೀತಿಯ ಸಕ್ಸಸ್ಫುಲ್ನು ಕಾಣ್ಕೊಳ್ಬೋದು. ಎಲ್ಲ ರೀತಿಯ ಪರಿಹಾರನೂ ಕಂಡ್ಕೊಳ್ಬೋದಾ 2 ಗಂಟೆ ತಪಸ್ಸು, ದಿನ 4 ಗಂಟೆ ತಪಸ್ಸು ಆಚರಣೆ ಮಾಡಿಕೊಂಡು? ಹೌದು, ಖಂಡಿತವಾಗ್ಲು. ಎಲ್ಲ ರೀತಿಯ ಅಂದರೆ ಈಗ ನೀವು ಮೆಡಿಟೇಷನ್ ಅಂತ ತುಂಬ ಜನ ಮಾಡ್ತೀರಿ. ಮೆಡಿಟೇಷನ್ ಅದು ಯಾವುದೇ ನಾಮ, ದೇವ್ರ ನಾಮ ಜಪ ಮಾಡಲ್ಲ ನೀವು, ಅರ್ಥ ಆಯ್ತಾ? ಮೆಡಿಟೇಷನ್, ಗಾಳಿಯನ್ನು ತಗೊಳ್ಳೋದು, ಆರಾಮ್ನಲ್ಲಿ ಗಾಳಿಯನ್ನು ಬಿಡೋದು, ಗ್ರಹಿಸೋದು ಗಾಳಿಯನ್ನು, ಉಸಿರನ್ನು ಗ್ರಹಿಸೋದು, ಈ ಥರ ಮಾಡ್ತೀರ ಎಲ್ಲರೂ. ಸಾಮಾನ್ಯವಾಗಿ ಮೆಡಿಟೇಷನ್ ಮಾಡೋದು ನಾನು ತುಂಬ ಕಡೆ ಕೇಳಿದ್ದೀನಿ, ನೋಡಿದ್ದೀನಿ. ಹಾಗೆ ಮೆಡಿಟೇಷನ್ ಆಚರಣೆ ಮಾಡ್ತೀರ. ಮೆಡಿಟೇಷನ್ ಮತ್ತು ತಪಸ್ಸು ಇದಕ್ಕೆ ವ್ಯತ್ಯಾಸ ಏನು? ತಪಸ್ಸು ಆಚರಣೆಯಿಂದ ದೇವರ ನಾಮ ಜಪ ಮಾಡೋದರ ಜೊತೆ ನಮ್ಮಲ್ಲಿರುವ negative thoughts, negative thinking, negative ನಾವು ತಿಂದಿರ್ತೀವಿ, ನೆಗೆಟಿವ್ ಮಾತುಗಳು ಎಷ್ಟೋ ಮಾತಾಡಿರ್ತೀವಲ್ವ, ಆ ಮಾತುಗಳನ್ನು ನಾವು ತಿಂದಿರ್ತೀವಿ, ಅರ್ಥ ಆಯ್ತಾ? ಅದೆಲ್ಲ ರಿಮೂವ್ ಆಗಲಿಕ್ಕೆ ನಮಗೆ ಜಪ ತುಂಬ ಮುಖ್ಯ ಆಗಿರ್ತದೆ, ದೇವರ ನಾಮ ಸ್ಮರಣೆ, ಅದೇ ತಪಸ್ಸು ಆಚರಣೆ, ಅರ್ಥ ಆಯ್ತಾ? ಅದರಿಂದ ಎಲ್ಲ ರಿಮೂವ್ ಮಾಡ್ಕೊಳ್ತೀವಿ. ಅದ್ರ ಜೊತೆ ನಮ್ಮ ದೇಹದಲ್ಲಿರುವಂಥ ಬೊಜ್ಜು ಅಂಶ, ಹಾಗೆ ನೀವು ತಿಂದಿರುವಂಥ ಆಹಾರ ಜೀರ್ಣ ಆಗಿಲ್ಲ ಅಂದರೆ ಅದು ಕೂಡ ಕರೆಕ್ಟಾಗಿ ಜೀರ್ಣ ಆಗಿ ಹೋಗ್ತದೆ. ಯಾವುದರಿಂದ? ಈ ತಪಸ್ಸು ಆಚರಣೆಯಿಂದ, ಅರ್ಥ ಆಯ್ತಾ? ತಪಸ್ಸು ಆಚರಣೆಗೆ ಮುಖ್ಯವಾಗಿ ಅದೇ ಬೆಳಗ್ಗೆ ಎದ್ದು ಸ್ನಾನ, ಸ್ನಾನದ ನಂತರ ನೀರು ಕುಡ್ಕೊಳ್ಳಿ ಒಂದು ಅರ್ಧ ಲೀಟ್ರು, ಇಲ್ಲ ಸ್ನಾನ ಮಾಡೋಕ್ಕಿಂತ ಮೊದಲೇ ನೀರು ಕುಡ್ಕೊಳ್ಳಿ ಒಂದು ಅರ್ಧ ಲೀಟ್ರು ಮೊದಲು. ನೀವು ದಿನ ಶುರು ಮಾಡೋದೇ ಹೀಗೆ ಶುರು ಮಾಡಿ. ನೀವು ಬೆಳಗ್ಗೆ ಎದ್ದ ತಕ್ಷಣ 3 ಎದ್ದ ತಕ್ಷಣ ಮೊದಲು ನೀರು ಕುಡೀರಿ. ನೀರು ಕುಡಿದ ತಕ್ಷಣ ಹೋಗಿ ಸ್ನಾನ ಮಾಡಿ. ನಿಮಗೆ ಸ್ನಾನ ಮಾಡೋಕ್ಕೆ ಸ್ವಲ್ಪ ಆಲಸ್ಯ ಆಯಿತು, ಯಾರು ಮಾಡೋಣ ಅಂತ ಅನ್ನಿಸ್ತು ಅಂದರೆ ನಿಮ್ಮ ಮನಸ್ಸಿನ ದೇವರ ನಾಮವನ್ನು ಕರೀರಿ. ನಾವು ಓಂ ಶ್ರೀ ದುರ್ಗಾಯ ನಮಃ ಅಂತೇವೆ ಅಥವಾ ಓಂ ನಮಃ ಶಿವಾಯ ಅಂತೇವೆ. ನಮಗೆ ಆಲಸ್ಯ ಆಯ್ತಂದರೆ, ಸ್ನಾನ ಮಾಡಲಿಕ್ಕೆಲ್ಲ ಹೋಗ್ಲಿಕ್ಕೆ ಮನಸ್ಸು ಬಂದಿಲ್ಲ ಅಂದರೆ, ಆಗ ಪಟ್ಟಂತ ಹೋಗಿ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಳ್ಳೋಣ ಅಂತ ಅನಿಸುತ್ತೆ. ಸರಿ, ನೀರು ಹರಿತಾ ಇದ್ದರೆ ಹೋಗಿ ಮುಳುಗೋಣ ಅಂತ ಅನಿಸುತ್ತೆ. ಯಾವಾಗ? ಓಂ ಶ್ರೀ ದುರ್ಗಾಯ ನಮಃ ಓಂ ನಮಃ ಶಿವಾಯ ಅಂತ ಕರೆದಾಗ. ಅಂದರೆ ಆ ನಾಮಕ್ಕೆ ಅಷ್ಟು ಪವರ್, ಅರ್ಥ ಆಯ್ತಾ? ದೇವರಿಗೆ ಅಷ್ಟು ಪವರ್ ಇದೆ ಅಲ್ಲಿ. ಹೀಗೆ ನೀವು ದೇವರ ನಾಮ ದಿನ 4 ಗಂಟೆ ತಪಸ್ಸಿನ ರೀತಿ ನೀವು ಮಾಡಿಕೊಂಡ್ರೆ, ತಪಸ್ಸು ಆಚರಣೆ ಮಾಡಿಕೊಂಡ್ರೆ ನಿಮಗೆ ಮೆಡಿಟೇಷನ್ ಮಾಡೋ ಅವಶ್ಯಕತೆಯೂ ಇಲ್ಲ, ವ್ಯಾಯಾಮ ಮಾಡೋ ಅವಶ್ಯಕತೆಯೂ ಇಲ್ಲ. ಬೊಜ್ಜು ಕರಗಿಸ್ಲಿಕ್ಕೆ ವ್ಯಾಯಾಮ, ಓಡೋದು, 3-4 ಕಿಲೋಮೀಟ್ರ್ ಓಡೋದು ಮತ್ತು ಬರೋದು, ಓಡೋದು ಮತ್ತು ಬರೋದು, ಇದೆಲ್ಲ ಅವಶ್ಯಕತೆ ಇಲ್ಲ. ನೀವು ಪದ್ಮಾಸನ, ಶಿವಾಸನ, ಯಾವ ಆಸನ ಹಾಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ ನಿಮಗೆ ಸದ್ಯಕ್ಕೆ ಪ್ರೆಸೆಂಟ್ಲಿ, ಆ ಆಸನದಲ್ಲೇ ಕೂತು ಮುಂದಿನ ದಿನದಲ್ಲಿ ನೀವು ಪದ್ಮಾಸನ ಹಾಕೊಂಡು ಕೂತ್ಕೊಂಡು ನೀವು ತಪಸ್ಸನ್ನು ಆಚರಣೆ ಮಾಡ್ಬೋದು. ಅಥವಾ ಪದ್ಮಾಸನ ಹಾಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ, ಅದರಲ್ಲೇ ಕೂತ್ಕೊಂಡು ನೀವು ತಪಸ್ಸನ್ನು ಆಚರಣೆ ಮಾಡ್ಬೋದು. ಇದರಿಂದ ನಿಮಗೆ ಬೊಜ್ಜಾಂಶ, ಹೊಟ್ಟೆ ಒಳಗಿರುವಂತಹ ಆಹಾರ ಎಲ್ಲ ಪೂರ್ತಿಯಾಗಿ ಜೀರ್ಣ ಹೋಗೋದರ ಜೊತೆಗೆ ಇದರಲ್ಲಿ ಎಲ್ಲವೂ ಆಗ್ತದೆ ನಿಮಗೆ. ಮೆಡಿಟೇಷನ್, ವ್ಯಾಯಾಮ. ತುಂಬ ಜನ ಸರ್ಕಸ್ ಮಾಡೋದು ನೋಡಿದ್ದೀನಿ, ವ್ಯಾಯಾಮ ಮಾಡೋದು ನೋಡಿದ್ದೀನಿ, ಕೂಳೋದು, ಏಳೋದು, ಕೂತ್ಕೊಳ್ಳೋದು, ಏಳೋದು ಎಲ್ಲ ನೋಡಿದ್ದೀನಿ ನಾನು. ಸರಿ, ಇದೆಲ್ಲ ಮಾಡೋದೇನಕ್ಕೆ ಅಂದರೆ ಅದೇ ಸರಿ ಆಹಾರ ತಿಂದು ಸರಿಯಾಗಿ ಜೀರ್ಣ ಆಗಬೇಕು, ಹೊಟ್ಟೆ ಹಸಿವಾಗಬೇಕು, ನಾನು ಸರಿಯಾಗಿ ಇನ್ನಷ್ಟು ಆಹಾರನ ತಿನ್ನಬೇಕು ಅನ್ನೋಕ್ಕೋಸ್ಕರ ಇದನ್ನೆಲ್ಲ ಮಾಡ್ಕೊತಾರೆ, ನಾನು ನೋಡಿದ್ದೀನಿ ಖಂಡಿತ. ಇದಕ್ಕೆ ಎಲ್ಲದಕ್ಕೂ ಆರೋಗ್ಯ ಸಮಸ್ಯೆಗೂ ನಿಮ್ಮ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋದ್ರ ಜೊತೆ ನೀವು ಬೇರೆಯವ್ರ ಸಮಸ್ಯೆನೂ ಪರಿಹಾರ ಮಾಡ್ಬೋದು. ನೀವೊಂದು 4 ಗಂಟೆ ತಪಸ್ಸಾಚರಣೆ ಮಾಡೋದ್ರಿಂದ ನಿಮ್ಮ ಹತ್ತಿರ ಇರೋ ಎಷ್ಟೋ ಜನರದ್ದು ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ದೂರದ ಮನುಷ್ಯರದ್ದು ಆಟೋಮೆಟಿಕ್ಲಿ ಸಮಸ್ಯೆಗಳು, ಕೆಲವು ಸಮಸ್ಯೆಗಳು ನಿವಾರಣೆ ಆಗ್ತದೆ. ಅಂದರೆ ಆ ತಪಸ್ಸಿನ ಶಕ್ತಿಗೆ, ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಬೆಳಗ್ಗೆ ಸಮಯ ಬ್ರಾಹ್ಮಿ ಮುಹೂರ್ತದಲ್ಲಿ ಅಷ್ಟು ನೀವು ಮಾಡೋದ್ರಿಂದ ಆ ಸಮಯದಲ್ಲಿ ಅಷ್ಟು ಶಕ್ತಿ ಇರ್ತದೆ, ಗೊತ್ತಾಯ್ತಾ? ಆ ಗಾಳಿ ಅಷ್ಟು ವರ್ಕ್ ಮಾಡ್ತದೆ, ನೀವು ತಪಸ್ಸಿನ ಗಾಳಿ ಅಷ್ಟು ಶಕ್ತಿ ವರ್ಕ್ ಮಾಡ್ತದೆ, ಅಷ್ಟು ಜನರನ್ನು ಅಷ್ಟು ನೆಮ್ಮದಿಯಿಂದ ಇಟ್ಟು ಒಳ್ಳೇದು ಮಾಡ್ತದೆ. ಹೀಗೆ ಇಷ್ಟು ಪವರ್ ಇದೆ. ಹಾಗೆ ನೀವು ಒಂದು 2 ಗಂಟೆ ತಪಸ್ಸು ಆಚರಣೆ ಮುಗಿದ ತಕ್ಷಣ ನೀವು ಅಥವಾ ಓಂ ಶ್ರೀ ದುರ್ಗಾಯ ನಮಃ ಮಾಡ್ತಿರೋ, ಓಂ ನಮಃ ಶಿವ ಮಾಡ್ತಿರೋ, ಓಂ ಹನುಮತೆ ನಮಃ ಮಾಡ್ತಿರೋ, ಅಥವಾ ಓಂ ಕ್ರೀಂ ಕಾಳಿಕಾಯ ಮಾಡ್ತಿರೋ, ಅಥವಾ ಓಂ ಶ್ರೀ ಮೂಕಾಂಬಿಕಾಯ ನಮಃ ಮಾಡ್ತಿರೋ, ಅಥವಾ ಓಂ ಶ್ರೀ ಶಾರದಾಂಬಾಯ ನಮಃ, ಓಂ ಶ್ರೀ ಮಾರಿಕಾಂಬಾಯ ನಮಃ. ಸರಿ, ನಿಮ್ಮ ಮನಸ್ಸಿನ ಇಚ್ಛೆ ದೇವರ ನಾಮ ನೀವು ತಪಸ್ಸಾಚರಣೆ ಮಾಡ್ಬೋದು. ಈ ಥರ ಮಾಡ್ಕೊಂಡು ಮನಸ್ಸೊಳಗೆ ಕೇಳ್ಕೊಂಡಾಯ್ತು, ನನಗೆ ಈ ಥರ ಆಗಬೇಕು ಅಂತ. ತಪಸ್ಸು ಮುಗಿಸುವಂಥ ಸಮಯದಲ್ಲಿ ಮನಸ್ಸೊಳಗೆ ಕೇಳ್ಕೊಳ್ಳಿ, ಈ ಥರ ಈ ಥರ ಕೆಲಸಗಳು ಇವತ್ತು ಆಗಬೇಕು ಅಂತ. ಖಂಡಿತ ಅದು ಅಲ್ಲಿ ಕೆಲಸ ಆಗಿರುತ್ತೆ ಅಂತ ಅಂದ್ಕೋಬೇಕು ನೀವು, ಅದು ಆಗ್ತದೆ. ಆಯ್ತಾ?
ಇದು ತಪಸ್ಸಿನ ದೇವರ ಶಕ್ತಿ. ದೇವರ ಶಕ್ತಿಯಿಂದ ಎಲ್ಲವನ್ನು ನಾವು ಪಡ್ಕೊಳ್ಬೋದು, ಎಲ್ಲವನ್ನು ನಾವು ಮಾಡ್ಕೊಳ್ಬೋದು. ಇನ್ನು ಮುಂದಿನ ದಿನವೂ ಮಾಡ್ಕೊಳ್ತಾ ಹೋಗಬೇಕು, ಹಿಂದಿನ ದಿನವೂ ಇದೇ ಥರ ಮಾಡ್ಕೊಳ್ತಾನೆ ಬಂದಿರೋದು ಎಲ್ಲರೂ ಕೂಡ. ಸಿದ್ಧಿ ಸಾಧನೆ ಮಾಡಿದವರು ಕೂಡ ಹೌದು, ಸಾಮಾನ್ಯರು ಕೂಡ ಹೌದು. ಸಾಮಾನ್ಯರು ಸಿದ್ಧಿ ಸಾಧಕರು ಅಂತ ಎಲ್ಲ ಏನಿಲ್ಲ ಇಲ್ಲಿ, ಎಲ್ಲರೂ ಒಂದೇ. ಇಲ್ಲಿ ಎಲ್ಲರೂ ದೇವರಿಂದ ಆಶೀರ್ವಾದ ತಗೊಳ್ಬೋದು, ಅರ್ಥ ಆಯ್ತಾ? ಎಲ್ಲರೂ ದೇವರಿಂದ ಆಶೀರ್ವಾದ ತಗೊಂಡು ಮುಂದೆ ಹೋಗ್ಬೋದು. ಆದರೆ ಸರಿಯಾದ ಮಾರ್ಗ ಗೊತ್ತಿಲ್ಲ ಅಂದರೆ ಕೆಲವರಿಗೆ ಕಷ್ಟ ಆಗುತ್ತೆ ದೇವರಿಂದ ಹೇಗೆ ಆಶೀರ್ವಾದ ತಗೊಳ್ಳೋದು ಅಂತ. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ, ಜಯ ಶ್ರೀ.